ಹಾಯ್, ನಮಸ್ತೆ ರೀ ಫ್ರೆಂಡ್ಸ್ ಎಲ್ರಿಗೂ. ಇದು ನೋಡ್ರಿ ನಮ್ಮ ದಾವಣಗೆರೆ ಹಳೆ ದುರ್ಗಮ್ಮನ ಪೇಟೆ ಇದು. ಈ ರೋಡ್ ನೋಡಿದ ತಕ್ಷಣ ನಮ್ಮ ದಾವಣಗೆರೆ ಜನತೆಗೆ ಗೊತ್ತಾಗಿಬಿಡ್ತೈತಿ ದುರ್ಗಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇರೋದು ಅಂತ. ಹೌದ್ರಿ ಫ್ರೆಂಡ್ಸ್, ಇವತ್ತು ನಮ್ಮ ದಾವಣಗೆರೆ ದುರ್ಗಮ್ಮಂದು ಕಡೆ ಕಾರ್ತಿಕೋತ್ಸವ ಇತ್ತು. ಹಾಗಾಗಿ ಬಂದಿದ್ವಿ. ಬಂದು ಹಣ್ಕಾಯಿ ಎಲ್ಲ ಮಾಡಿಸಿ ಕಾರ್ತಿಕ ಹಚ್ಚಿ ಹೋಗೋಣ ಅಂತ ಬಂದಿದ್ವಿ. ಹಾಗೆ ನೋಡ್ರಿ ಎಷ್ಟು ಕಲರ್ಫುಲ್ಲಾಗಿ ಈ ದುರ್ಗಮ್ಮನ ಪೇಟೆ ಪೂರ್ತಿ ಅಷ್ಟು ಕಲರ್ಫುಲ್ಲಾಗಿ ಲೈಟಿಂಗ್ಸ್ನಿಂದನ ತುಂಬಿಬಿಟ್ಟಿತ್ತು. ಹೆಂಗೆ ನಾವು ದುರ್ಗಮ್ಮನ ಜಾತ್ರೆಗೆ ಇಲ್ಲಿ ನೋಡ್ತೇವಲ್ಲ ಅದೇ ಥರನೇ ಅಷ್ಟೇ ಡೆಕೋರೇಟ್ ಮಾಡಿದರು. ಆಮೇಲೆ ಹಾಗೆ ಜನ ಕೂಡಿದ್ರು ಇವತ್ತು. ನೋಡ್ರಿ, ನೋಡೋಕನ ಒಂದು ನಿಜವಾಗ್ಲೂ ಸೇಮ್ ಒಂದು ದುರ್ಗಮ್ಮನ ಜಾತ್ರೆ ಒಂದು ಅರ್ಧ ಜಾತ್ರೆನ ಇರೋ ಥರನ ಇತ್ತು ಇವತ್ತು. ಇಡೀ ನಮ್ಮ ದಾವಣಗೆರೆ ಆಮೇಲೆ ಸುತ್ತಮುತ್ತ ಇರೋ ಹಳ್ಳಿ ಜನನೂ ಬಂದು ದುರ್ಗಮ್ಮಗೆ ಕಾರ್ತಿಕೋತ್ಸವಕ್ಕೆ ಬಂದಿದ್ದರು.
ಇದು ದೇವಸ್ಥಾನದ ಎಂಟ್ರೆನ್ಸ್ ರೀ ಇದು. ನಾವು ದೇವಸ್ಥಾನದ ಒಳಗಡೆ ಹೋಗಿ ದೇವಿ ದರ್ಶನ ಮಾಡ್ಕೊಂಡು ಬರೋಣ ಅಂತಂದರೆ ಏನಿಲ್ಲ ಅಂದರೂ ಫುಲ್ ಕ್ಯೂ ಇತ್ತು. ಜಾತ್ರೆ ಟೈಮಲ್ಲೆಲ್ಲ ಹೆಂಗೆ ಕ್ಯೂ ಇರ್ತೈತಲ್ಲ ಆ ಥರ ಕ್ಯೂ ಇತ್ತು. ಹಾಗಾಗಿ ನಾವು ಮತ್ತು ರೀಸೆಂಟಾಗೆಲ್ಲ ಬಂದು ಒಳಗಡೆ ದರ್ಶನ ಮಾಡ್ಕೊಂಡು ಹೋಗಿದ್ವಿ. ಹಾಗಾಗಿ ಇಲ್ಲೇ ಹೊರಗಡೆ ಇದ್ದಿದ್ದು ದೇವಿಗೆ ದರ್ಶನ ಮಾಡಿ ಆಮೇಲೆ ಪಾದಗಟ್ಟಿಗೆ ಹೋಗಿ ಅಲ್ಲೇ ಹಣ್ಕಾಯೆಲ್ಲ ಮಾಡಿಸ್ಕೊಂಡು ಅಲ್ಲೇ ದೇವಿ ಅಲ್ಲಿಂದನೇ ದೇವಿ ದರ್ಶನ ಮಾಡ್ಕೊಂಡು ಮತ್ತು ದೇವಸ್ಥಾನ ಸುತ್ತಲೂ ಆಮೇಲೆ ಅದು ಆ ಕಡೆ ದೇವಸ್ಥಾನದ ಆ ಕಡೆ ಈ ಕಡೆ ರೋಡಲ್ಲೆಲ್ಲ ಪೂರ್ತಿ ಎಲ್ಲ ಕಾರ್ತಿಕ ಹಚ್ಚಿದ್ರು. ನಿಜವಾಗ್ಲೂ ಅಷ್ಟು ಜನ ಬಂದ್ರೂ ಅಷ್ಟು ಖುಷಿಯಿಂದನೇ ದೇವಿದು ಕಾರ್ತಿಕೋತ್ಸವ ಮಾಡ್ಕೊಂಡು ಖುಷಿಯಿಂದ. ನಮ್ಮ ನಗರ ದೇವತೆ ದಾವಣಗೆರೆ ದುರ್ಗಮ್ಮ ದೇವಿದು ಕಾರ್ತಿಕೋತ್ಸವದ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡೀನಿ ಫ್ರೆಂಡ್ಸ್. ತಾಯಿದು ದುರ್ಗಾದೇವಿ ನಿಮಗೆಲ್ಲರಿಗೂ ಆಶೀರ್ವಾದ ಮಾಡಲಿ ಎಲ್ಲಿಂದನೇ ಅಂತ ಕೇಳ್ತಾ ನಾನು ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಪ್ಲೀಸ್ ನನ್ನ ಇವತ್ತಿನ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಅಲ್ಲಿ ತನಕ ನಿಮಗೆಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು. ಜೈ ದುರ್ಗಾದೇವಿ.